ಮಂಡ್ಯ ರಮೇಶ್ ಅವರು majaa talkies ಶೋನಲ್ಲಿ ಮುದ್ದೇಶ ಪಾತ್ರದ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದರು. ಅಂದಹಾಗೆ ಈ ಬಾರಿಯ ಮಜಾ ಟಾಕೀಸ್ನಲ್ಲಿ ಹಳೆಯ ಕಲಾವಿದರು ಯಾಕಿರಲಿಲ್ಲ ಅನ್ನೋದರ ಬಗ್ಗೆ ಅವರು ಈಗ ಮಾತನಾಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ majaa talkies ಕಿರುತೆರೆಯ ಜನಪ್ರಿಯ ಕಾರ್ಯಕ್ರಮಗಳಲ್ಲಿ ಟಾಪ್ನಲ್ಲಿತ್ತು. ಸೃಜನ್ ಲೋಕೇಶ್ ನಡೆಸಿಕೊಡುವ ಈ ಶೋಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದರು. ಸೀಸನ್ 1 ಸುಮಾರು 1 ವರ್ಷಗಳ ಕಾಲ ಪ್ರಸಾರ ಕಂಡಿತ್ತು. ಈ ಶೋನಲ್ಲಿ ಪಾತ್ರಗಳು ಪ್ರೇಕ್ಷಕರಿಗೆ ಹೆಚ್ಚು ಇಷ್ಟವಾಗಿತ್ತು. ಆದರೆ ಯಾಕೋ majaa talkies ಸೀಸನ್ 2 ಪ್ರೇಕ್ಷಕರಿಗೆ ಅಷ್ಟಾಗಿ ಮಜಾ ಕೊಟ್ಟಿಲ್ಲ. ಹಳೆಯ ಕಲಾವಿದರು ಈ ಬಾರಿ ಇಲ್ಲ ಅನ್ನೋದು ಕೂಡ ಮುಖ್ಯ ಕಾರಣವಾಗಿತ್ತು. ನಟ ಮಂಡ್ಯ ರಮೇಶ್ ರಂಗಭೂಮಿ, ಸಿನಿಮಾ, ಸೀರಿಯಲ್ ಮತ್ತು ರಿಯಾಲಿಟಿ ಶೋ ಈ ನಾಲ್ಕರಲ್ಲೂ ಖ್ಯಾತಿ ಪಡೆದರು. ಈ ಬಗ್ಗೆ ಮಾತನಾಡಿ, ಇದು ಜನ ಕೊಟ್ಟ ಋಣ. ಈ ಋಣವನ್ನ ತೀರ್ಸೋಕೆ ನನಗೆ ತುಂಬಾ ವರ್ಷಗಳು ಬೇಕಾಗತ್ತೆ. ನಾನು ನಾಟಕದಲ್ಲಿ ಆಕ್ಟ್ ಮಾಡಿದೆ, ಜನ ಗುಡ್ ಅಂದ್ರು. ನಾಟಕವನ್ನ ಡೈರೆಕ್ಟ್ ಮಾಡಿದೆ, ಅದಕ್ಕೆ ಬೆಸ್ಟ್ ಡೈರೆಕ್ಟರ್ ಅಂತ ಅವಾರ್ಡ್ ಕೊಟ್ರು. ನಾನೇ ಒಂದು ರಂಗಭೂಮಿ ಶಾಲೆ ಕಟ್ಟಿದೆ, ಗುಡ್ ಅಂದ್ರು. ಟಿವಿಯಲ್ಲಿ ಆಕ್ಟ್ ಮಾಡಿದೆ, ತುಂಬಾ ಪ್ರೀತಿ ಮಾಡಿದ್ರು. ಬೆಸ್ಟ್ ಆಕ್ಟರ್ ಮತ್ತು ಬೆಸ್ಟ್ ವಿಲನ್ ಅಂತ ಪ್ರಶಸ್ತಿ ಕೊಟ್ಟರು ಎಂದಿದ್ದಾರೆ ಮಂಡ್ಯ ರಮೇಶ್. ಇನ್ನು majaa talkies ವಿಚಾರವಾಗಿ majaa talkies ಸೀಸನ್ 1ರಲ್ಲಿ ನಟ ಮಂಡ್ಯ ರಮೇಶ್ ಅವರು ಉದ್ದೇಶ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಈ ಬಗ್ಗೆ ಮಾತನಾಡಿ, ಈ ಬಾರಿಯೂ ಮಜಾ ಟಾಕೀಸ್ನಲ್ಲಿ ನಾನು ಇರಲಿಲ್ಲ, ಅಪರ್ಣ ಇರಲಿಲ್ಲ, ಶ್ವೇತಾ ಚೆಂಗಪ್ಪ ಇರಲಿಲ್ಲ, ದಯಾನಂದ ಇರಲಿಲ್ಲ ಹಾಗೂ ಮನೋಹರ್ ಅಣ್ಣ ಸೇರಿದಂತೆ ತುಂಬಾ ಜನ ಇರಲಿಲ್ಲ. ಬಹುಶಃ ಯಾಕಿಷ್ಟು ಬೇಗ majaa talkies ಮುಗೀತು ಅನ್ನೋದು ನಮಗೂ ಗೊತ್ತಿಲ್ಲ. ಆದ್ರೆ 5 ವರ್ಷ ಸಕ್ಸಸ್ಫುಲ್ ಆಗಿ ನಡೆದ ನಮ್ಮ majaa talkies ನಮ್ಮೆಲ್ಲರಿಗೂ ದೊಡ್ಡ ಹೆಸರು ತಂದುಕೊಟ್ಟಿದೆ. ಆ ಪ್ರೀತಿ, ನೆನಪು ಮತ್ತು ಆ ಕಾಮಿಡಿಯನ್ನ ನೆನಪಿನಲ್ಲಿಟ್ಟುಕೊಂಡು ಜನ ಸಿಕ್ಕಲೆಲ್ಲ ಮುದ್ದೇಶ ಮುದ್ದೇಶ ಅಂತ ಕರೀತಾರೆ. ಇದು ದೊಡ್ಡ ಸಂತೋಷ ಎಂದಿದ್ದಾರೆ ರಮೇಶ್.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.